ಅಮೃತರಾಜರವರೇ ಆ ನಾಟಕದ ಪಾರಿತೋಷಿಕ ನನಗೆ ಕೊಡ್ತೀಯ ನೋಡಿ. ನನ್ನ ನಾಟಕವನ್ನ ಬರೆದಾಗ ಇಲ್ಲೇ ರಾಮಮೂರ್ತಿ ನಗರ, ಮಹದೇವಪುರ, ವಿದ್ಯಾರಣ್ಯಪುರ, ರಾಜಾಜಿನಗರ ಸುಮ್ಮನೆ ಮಾಡಿದ್ರು, ದುಡ್ಡು ಕೊಟ್ಟಿದ್ರು ಬೇರೆ.
ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಅಂದ್ರೆ ನಮಗೆ ಯಾರೇ ಅಂಕುಶವನ್ನಿಟ್ರು ನಾನು ನನ್ನ ದೇಶವನ್ನ ನನ್ನ ಆದ್ರೆ ಎಲ್ಲ ಭಾಷೆ ಗೊತ್ತಿದ್ರು ಸಹ ಕನ್ನಡದಲ್ಲೇ ನಾವು ಮಾತಾಡಿ ಅವರಿಗೆ ಕನ್ನಡವನ್ನ ಕಲಿಸೋ ಕೆಲಸವನ್ನ ಆ, ಕೊಡ್ತಾ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಮೊದಲನೇ ಕಾರ್ಯಕ್ರಮ ಕಿಡಿ ಒಂದು ಹೋರಾಟದ ಕಿಚ್ಚನ್ನು ಹಚ್ಚಿದಂತ ಇಡೀ ಕನ್ನಡ ನಾಡಿನಲ್ಲಿ ಸ್ವಾಭಿಮಾನಿಗೆ ಆ ಒಂದು ಸಂಗೊಳ್ಳಿ ವೀರ ಸಂಗೊಳ್ಳಿ ಕ್ರಾಂತಿಕಾರಿ ವೀರ ಸಂಗೊಳ್ಳಿ ರಾಯಣ್ಣವರ ನೆನಪಿನಲ್ಲಿ ಎಲ್ಲರಿಗೂ.
ಅರವತ್ತೆರಡು ವರ್ಷಗಳು ತುಂಬಿರುತ್ತೆ. ಇದು ನಾವು ನೆನ್ಪಿಡ್ಬೇಕು. ನಾವು ನೀವು ಇವತ್ತು ಇಲ್ಲಿ ಕುಳಿತುಕೊಳ್ಳೋದಕ್ಕೆ ಮುಖ್ಯ ಕಾರಣ ಬೇರೆ ಯಾರು ಅಲ್ಲ. ಬೆಳಗ್ಗೆ ಎದ್ದು ನಮ್ಮ ಮನೆ ಕಸ ತೆಗೆದೇ ಹೋದ್ರೆ ನಾವು ರೋಗ ತುಂಬಿಕೊಂಡು ಅಡ್ಮಿಟ್ ಆಗ್ತೀವಿ. ಇದು ಸಣ್ಣ ಅನುಭವವನ್ನು ಹೇಳ್ತೀನಿ ನಾನು.